Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು multani mitii face pack ನ ನಮ್ಮ ಸ್ಕಿನ್ಗೆ ಯೂಸ್ ಮಾಡಬೇಕೋ ಬೇಡ ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಸೊ ತುಂಬಾ ಜನ multani mitii face pack ನ ಯೂಸ್ ಮಾಡ್ತಾ ಇರ್ತಾರೆ, because skin ತುಂಬಾನೇ ಗ್ಲೋಯಿಂಗ್ ಆಗಿ ಕಾಣಿಸ್ಬೇಕು ಅಂತೆಲ್ಲ ಹೇಳಿ. ಸೊ ಸಾಕಷ್ಟು ಜನ ಎವ್ರಿ ಡೇ ಕೂಡ ಯೂಸ್ ಮಾಡ್ತಾ ಇರ್ತಾರೆ, because ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಕಮೆಂಟ್ ಮಾಡಿದ್ರಿ, ಮ್ಯಾಮ್ ನಾವು ಎವ್ರಿ ಡೇ ಯೂಸ್ ಮಾಡ್ತಾ ಇದೀವಿ, ಸೊ ನಮ್ಮ ಸ್ಕಿನ್ ತುಂಬಾನೇ ಗ್ಲೋಯಿಂಗ್ ಆಗ್ತಿದೆ, ಬಟ್ ನಮಗೆ ಸೈಡ್ ಎಫೆಕ್ಟ್ ಕೂಡ ಆಗ್ತಾ ಇದೆ, ಸೊ ಯಾಕೆ ಅಂತ ಗೊತ್ತಿಲ್ಲ. ಸೊ ನಾವು ಮಲ್ತಾನಿ ಮಿಟ್ಟಿನ ನಾವು ಫೇಸ್ ಪ್ಯಾಕ್ ಯೂಸ್ ಮಾಡ್ಬೋದಾ, ಅಂದ್ರೆ ಪೌಡರ್ ಬರುತ್ತೆ ನೋಡಿ, ಸೊ ಆ ಒಂದು ಪೌಡರ್ ನಾವು ಯೂಸ್ ಮಾಡ್ಬೋದಾ, ಹೇಗ್ ಯೂಸ್ ಮಾಡ್ಬೇಕು, ಕರೆಕ್ಟ್ ವೇ ನಮ್ಗೆ ತಿಳಿಸ್ಕೊಡಿ ಅಂತ ಹೇಳಿ. ಸೊ ಮತ್ತೆ ಕೆಲವೊಂದಷ್ಟು ಜನ ಡಾಕ್ಟರ್ಗಳು ರೆಕಮೆಂಡ್ ಮಾಡ್ತಾರ ಮಲ್ತಾನಿ ಮಿಟ್ಟಿನ ನಮ್ಮ ಫೇಸ್ಗೆ ಯೂಸ್ ಮಾಡ್ಲಿಕ್ಕೆ ಅಂತ ಕೂಡ ಕೇಳ್ತಾ ಇದ್ರಿ. ಸೊ ನಾನ್ ಡಾಕ್ಟರ್ ಹತ್ರ ಕೇಳಿದಾಗ so doctor multani mitti face pack ನ ಸ್ಕಿನ್ಗೆ ಯೂಸ್ ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಕೆಲವೊಂದಷ್ಟು ಪ್ರಿಕಾಷನ್ಸ್ ನೀವು ತಗೋಬೇಕು, ಓಕೆನಾ? ಅಂದ್ರೆ ಲೈಕ್ ಕೆಲವೊಂದಷ್ಟು ಸ್ಕಿನ್ ಟೈಪ್ ಅವ್ರಿಗೆ ಮಾತ್ರ ಸೂಟ್ ಆಗುತ್ತೆ, ಅಂಡ್ ಇನ್ನಷ್ಟು ಕೆಲವೊಂದಷ್ಟು ಸ್ಕಿನ್ ಟೈಪ್ ಅವ್ರಿಗೆ ಸೂಟ್ ಆಗೋದಿಲ್ಲ. ಆದ್ರೂ ನಾವು ಯೂಸ್ ಮಾಡ್ಬೇಕು ಅಂತ ಹೇಳಿದ್ರೆ ಸೊ ನೀವು ನೀಟಾಗಿ ಫಾಲೋ ಮಾಡ್ಬೇಕು. ಕೆಲವೊಂದಷ್ಟು ಇನ್ಸ್ಟ್ರಕ್ಷನ್ ನೀವು ನೀಟಾಗಿ ಫಾಲೋ ಮಾಡ್ಕೊಂಡು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಸೊ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. So usually multani mitti use ಮಾಡುವಂತದ್ದು ಯಾಕೆ ಅಂತ ಹೇಳಿದ್ರೆ ಸ್ಕಿನ್ ಗ್ಲೋಯಿಂಗ್ ಆಗಿ ಕಾಣ್ಲಿಕ್ಕೆ, ಮತ್ತೆ ಪೋರ್ಸ್ ಪ್ರಾಬ್ಲಮ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಪೋರ್ಸ್ ಪ್ರಾಬ್ಲಮ್ಸ್ಗಳು ಕೂಡ ಕಡಿಮೆ ಆಗುತ್ತೆ. ಅಂಡ್ ಆಲ್ಸೋ ನಿಮ್ಮ ಫೇಸ್ ಲೂಸ್ ಆಗಿರೋದು ಇತ್ತು ಅಂತ ಹೇಳಿದ್ರೆ ಟೈಟನ್ ಆಗುತ್ತೆ. ತುಂಬಾ ಆಯಿಲ್ ಪ್ರೊಡಕ್ಷನ್, ಆಯಿಲಿನೆಸ್ ಏನಾದ್ರು ನಿಮ್ಮ ಫೇಸ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಸೊ ಆಯಿಲ್ ವೇಸ್ಟ್ ಎಲ್ಲದೂ ಕೂಡ ರೆಡ್ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಮತ್ತೆ ಪಿಂಪಲ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಸೊ ಪಿಂಪಲ್ಸ್ ಗಳು ಕೂಡ ಕಡಿಮೆ ಆಗುತ್ತೆ. ಬಟ್ ನೀವು ನೀಟಾಗಿ ಪ್ರಿಕಾಷನ್ಸ್ ನ ಫಾಲೋ ಮಾಡ್ಕೊಂಡು multani mitii ಪೌಡರ್ ನ ನಿಮ್ಮ ಫೇಸ್ಗೆ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಮಾತ್ರ ನಿಮಗೆ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ. ಅದರ್ವೈಸ್ ನೀವು ನೀಟಾಗಿ ಫಾಲೋ ಮಾಡಿಲ್ಲ, ಸೊ ಹೇಗ್ ಬೇಕಾಗಿ ಯಾರೋ ಯೂಸ್ ಮಾಡ್ತಿದ್ದಾರೆ, ಸೊ ಅವ್ರಿಗೆ ಸೂಟ್ ಆಗಿದೆ ನಾವು ಕೂಡ ಯೂಸ್ ಮಾಡ್ತೀವಿ ಅಂತ ಹೇಳಿ ಯೂಸ್ ಮಾಡ್ತಾರೆ. ಸೊ ಆಲ್ರೆಡಿ ನಿಮ್ಮ ಸ್ಕಿನ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಸಿಕ್ತು ಅಂತ ಹೇಳಿದ್ರೆ ಇನ್ನೂ ಕೂಡ ತುಂಬಾ ಜಾಸ್ತಿ ಆಗಿರುತ್ತೆ, because ನನ್ನ ಸಬ್ಸ್ಕ್ರೈಬರ್ಸ್ ಒಬ್ರಿಗೂ ಕೂಡ ಇದೇ ರೀತಿ ಆಗಿದೆ. ಸೊ ಹಾಗಾಗಿ ಡಾಕ್ಟರ್ ಹತ್ರ ಕೇಳಿದಾಗ ಅವ್ರು ನೀಟಾಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಸೊ ನೀವೇನಾದ್ರು multani mitii face pack ನ ಎವ್ರಿ ಡೇ ಯೂಸ್ ಮಾಡ್ತಿದ್ದೀರಾ ಅಥವಾ ಮಂತ್ಲಿ ಒನ್ಸ್ ಯೂಸ್ ಮಾಡ್ತಿದ್ದೀರಾ ಅಥವಾ ವೀಕ್ಲಿ ಒನ್ಸ್ ಏನಾದ್ರು ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಸೊ ನೀಟಾಗಿ ಇನ್ಸ್ಟ್ರಕ್ಷನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದನ್ನ ಫಾಲೋ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಮಾತ್ರ ನಿಮಗೆ ರಿಸಲ್ಟ್ ಸಿಗುತ್ತೆ. ಸೊ ನೀವು ನೀಟಾಗಿ ಇನ್ಸ್ಟ್ರಕ್ಷನ್ ಫಾಲೋ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸೈಡ್ ಎಫೆಕ್ಟ್ ಅಂತೂ ಪಕ್ಕ ಆಗೇ ಆಗುತ್ತೆ ಅಂತಾನೆ ಹೇಳ್ಬೋದು, ಓಕೆನಾ? ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರಲ್ಲ, ಹೊಸದಾಗಿ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಚಾನಲ್ ನಲ್ಲಿ ಅಂತ ಹೇಳಿದ್ರೆ ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಹಾಗಾದ್ರೆ ತಡ ಮಾಡದೆ ಇವತ್ತಿನ ವಿಡಿಯೋನ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಿಮಗೆ ಗೊತ್ತಿರಬಹುದು multani mitii ಸೊ ಈ ಒಂದು ಪೌಡರ್ ತುಂಬಾ ಇದೊಂದು ಟ್ರೆಡಿಷನಲ್ ವೇ face pack ಅಂತಾನೆ ಹೇಳ್ಬೋದು. ಸೊ ತುಂಬಾ ಹಳೆ ಹಳೆ ಕಾಲದಿಂದಲೂ ಕೂಡ ಈ ಒಂದು ಫೇಸ್ ಪ್ಯಾಕ್ ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ಇತ್ತೀಚಿನ ದಿನಗಳಲ್ಲಿ ಏನು ಜನರೇಟ್ ಆಗಿದಲ್ಲ. ಸೊ ತುಂಬಾ ಹಳೆಯ ದಿನದಲ್ಲಿ ಅಂದ್ರೆ ನಮ್ಮ ಪೇರೆಂಟ್ಸ್ ಆಗಿರ್ಬೋದು, ಅವ್ರ ಪೇರೆಂಟ್ಸ್ ಆಗಿರ್ಬೋದು, ಸೊ ಹೀಗೆ ತುಂಬಾ ಹಳೆ ಕಾಲದಿಂದಲೂ ಕೂಡ ಯೂಸ್ ಮಾಡ್ತಿದ್ದಾರೆ, because ಇದು ತುಂಬಾನೇ ಸ್ಕಿನ್ಗೆ ಒಳ್ಳೇದು ಅಂತ ಹೇಳಿ, ಓಕೆನಾ? ಬಟ್ ಆ ಜನರೇಷನ್ಗೂ ಈ ಜನರೇಷನ್ಗೂ ತುಂಬಾನೇ ಚೇಂಜಸ್ ಇದೆ ಅಲ್ವಾ? ಲೈಕ್ ಕ್ಲೈಮೇಟ್ ಆಗಿರ್ಬೋದು, ಫುಡ್ ಅಲ್ಲಿ ಆಗಿರ್ಬೋದು, ಅಥವಾ ಲೈಫ್ ಸ್ಟೈಲ್. ಸೊ ಹೀಗೆ ಸಾಕಷ್ಟು ವೇ ಅಲ್ಲಿ ಅವ್ರಿಗೂ ನಮಗೂ ತುಂಬಾನೇ ಡಿಫ್ರೆನ್ಸ್ ಆಗಿದೆ. ಇವನ್ ಸ್ಕಿನ್ ಟೈಪ್ ಅಲ್ಲೂ ಕೂಡ ಅಷ್ಟೇ. ಸೊ ಅವಾಗೆಲ್ಲ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ತುಂಬಾನೇ ರೇರ್ ಅಲ್ಲಿ ಇತ್ತು. ಬಟ್ ಈಗಂತೂ ಸ್ಕಿನ್ ಪ್ರಾಬ್ಲಮ್ಸ್ ಗಳು ಎಲ್ರಿಗೂ ಬಂದೇ ಬರುತ್ತೆ. ಅದೊಂದು ಕಾಮನ್ ಅಂತಾನೆ ಹೇಳ್ಬೋದು. ಯಾವ್ದಾರ ನಾರ್ಮಲ್ ಸ್ಕಿನ್ ಟೈಪ್ ಇದೆ, ಸೊ ಅವ್ರಿಗೆ ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ಅವ್ರದ್ದು ತುಂಬಾ ಸ್ಕಿನ್ ಎಲ್ಲದೂ ಕೂಡ ಗ್ಲೋಯಿಂಗ್ ಆಗಿದೆ, ಸೊ ಹೆಲ್ದಿ ಆಗಿದೆ ಅಂತ ಹೇಳಿದ್ರೆ ಸೊ ಅದೊಂದು ಗಾಡ್ ಗಿಫ್ಟ್ ಅಂತಾನೆ ಹೇಳ್ಬೋದು. ಬಟ್ ಆಗಿನ ಜನರೇಷನ್ ಅಲ್ಲಿ ಸೊ ಎಲ್ರಿಗೂ ಕೂಡ ತುಂಬಾ ಹೆಲ್ದಿ ಆಗಿದ್ರು. ಬಟ್ ನಮ್ಮ ಈಗಿನ ಜನರೇಷನ್ ಅಲ್ಲಿ ನಮ್ಮ ಸ್ಕಿನ್ ಟೈಪ್ ಎಲ್ಲದೂ ಕೂಡ ತುಂಬಾ ಚೇಂಜಸ್ ಆಗಿದೆ ಅಲ್ವಾ? ಸೊ ಹಾಗಾಗಿ multani mitii face pack ನ ನಾವು ತುಂಬಾ ಸೇಫ್ ಆಗಿ ಯೂಸ್ ಮಾಡಬೇಕು ಫ್ರೆಂಡ್ಸ್, ಓಕೆನಾ? Multani mitti face pack doctor ಯಾಕೆ ರೆಕಮೆಂಡ್ ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ಇದೊಂದು ಹೋಮ್ ರೆಮಿಡಿ ಅಂತಾನು ಕೂಡ ಕರಿಬಹುದು. ಸೊ ನೀವು ಕೇಳ್ಬೋದು, ಮ್ಯಾಮ್ ನೀವು ಹೋಮ್ ರೆಮಿಡೀಸ್ ನ ನಿಮ್ಮ ಚಾನಲ್ ನಲ್ಲಿ ಹೇಳಲ್ಲ ಅಂತ ಹೇಳಿ, ಸೊ ಇವಾಗ ತೋರಿಸ್ತಿದ್ದೀರಾ ಅಂತ ಹೇಳಿ. ಬಟ್ ಈ ಒಂದು ರೆಮಿಡಿನ ಅಂದ್ರೆ ಈ ಒಂದು ಪ್ಯಾಕ್ ನ ಡಾಕ್ಟರ್ ರೆಕಮೆಂಡ್ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಎನ್ರಿಚ್ಡ್ ಆಗಿ ಸಿಲಿಕೇಟ್, ಮೆಗ್ನೀಷಿಯಂ ಮತ್ತೆ ಅಲ್ಯೂಮಿನಿಯಂ, ಸೊ ಇದೆಲ್ಲದೂ ಕೂಡ ಎನ್ರಿಚ್ಡ್ ಆಗಿರೋದ್ರಿಂದ ಸ್ಕಿನ್ ಗೆ ಅಪ್ಲೈ ಮಾಡಿದಾಗ ಸ್ಕಿನ್ ತುಂಬಾನೇ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ, ಪೋರ್ಸ್ ಪ್ರಾಬ್ಲಮ್ಸ್ ಎಲ್ಲದೂ ಕೂಡ ಮಿನಿಮೈಸ್ ಆಗುತ್ತೆ, ಸ್ಕಿನ್ ಟೈಟನ್ ಆಗುತ್ತೆ, ಪಿಂಪಲ್ಸ್ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಡಾಕ್ಟರ್ ರೆಕಮೆಂಡ್ ಮಾಡ್ತಾರೆ. ಬಟ್ ಇದು ಪರ್ಮನೆಂಟ್ ಆಗಿ ನಮಗೆ ರಿಸಲ್ಟ್ ಸಿಗುತ್ತಾ ಅಂತ ಹೇಳಿದ್ರೆ ಇಲ್ಲ, ಇದರಿಂದ ಪರ್ಮನೆಂಟ್ ಆಗಿ ನಿಮಗೆ ರಿಸಲ್ಟ್ ಸಿಗೋದಿಲ್ಲ. ಟೆಂಪ್ರವರಿಲಿ ನಿಮಗೆ ಸ್ಲೈಟ್ಲಿ ಡಿಫ್ರೆನ್ಸ್ ಸಿಗುತ್ತೆ, ಓಕೆನಾ? ಈಗ ನಾಳೆ ಏನಾದ್ರು ಫಂಕ್ಷನ್ ಇದೆ ಅಂತ ಹೇಳಿದ್ರೆ ನೀವು ಹಿಂದಿನ ದಿನ ಈ ಒಂದು ಪ್ಯಾಕ್ ಹಾಕೊಂಡ್ರಿ ಅಂತ ಹೇಳಿದ್ರೆ ಸೊ ನಿಮಗೆ ಪೋರ್ಸ್ ಏನಾದ್ರು ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ಕಡಿಮೆ ಆಗುತ್ತೆ, ಆಯಿಲಿನೆಸ್ ಎಲ್ಲದು ಕೂಡ ಕಡಿಮೆ ಆಗುತ್ತೆ, ಸ್ಕಿನ್ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ, ಓಕೆನಾ? ಬಟ್ ಇದು ಕಂಟಿನ್ಯೂಸ್ ಆಗಿ ಲೈಫ್ ಲಾಂಗ್ ವರ್ಗೂ ಕೂಡ ಇರತ್ತಾ ಅಂತ ಹೇಳಿದ್ರೆ ಇಲ್ಲ. ಸೊ ಸಮ್ ಫ್ಯೂ ಡೇಸ್ ಅಷ್ಟೇ, ಒಂದು ಟೂ ಡೇಸ್ ತ್ರೀ ಡೇಸ್ ವರ್ಗೂ ಕೂಡ ನಿಮಗೆ ಈ ಒಂದು ಚೇಂಜಸ್ ಸಿಗಬಹುದು ಈ ಒಂದು ಚೇಂಜಸ್ ಸಿಗಬಹುದು. ಅದರ್ವೈಸ್ ನಿಮಗೆ ಫುಲ್ ಪರ್ಮನೆಂಟ್ ಆಗಿ ಏನು ಕೂಡ ಸಿಗೋದಿಲ್ಲ, ಓಕೆನಾ? ಹಾಗಾದ್ರೆ ಪರ್ಮನೆಂಟ್ ಆಗಿ ಅಂದ್ರೆ ನಮಗೆ ಲಾಂಗ್ ಟರ್ಮ್ ವರ್ಗೂ ನಮಗೆ ಸ್ಕಿನ್ ಅಲ್ಲಿ ಏನು ಪ್ರಾಬ್ಲಮ್ಸ್ ಬರಬಾರ್ದು, ನಮ್ಮ ಸ್ಕಿನ್ ಲೈಟನ್ ಆಗಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂದ್ರೆ ಆಸ್ ಯೂಶುವಲ್ ನೀವು ಸಿಂಪಲ್ ಸ್ಕಿನ್ ಕೇರ್ ರುಟೀನ್, ನಿಮ್ಮ ಸ್ಕಿನ್ ಟೈಪ್ ಅದು ಸೂಟಬಲ್ ಇರುತ್ತೆ, ಆ ಒಂದು ಸ್ಕಿನ್ ಕೇರ್ ರುಟೀನ್ ನೀವು ಫಾಲೋ ಮಾಡಬೇಕು. ಸೊ ಹಾಗಾದ್ರೆ multani mitii ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ಇದನ್ನ ನೀವು ವಾರದಲ್ಲಿ ಒಂದಿನ ಮಾತ್ರ ಯೂಸ್ ಮಾಡ್ಬೇಕು, ಓಕೆನಾ? ಸೊ ನನ್ನ ಸಬ್ಸ್ಕ್ರೈಬರ್ಸ್ ಒಬ್ರು ಎವ್ರಿ ಡೇ ಯೂಸ್ ಮಾಡ್ತಾ ಇದಾರಂತೆ. ಸೊ ಎವ್ರಿ ಡೇ ನೀವು ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ವಾರದಲ್ಲಿ ಒಂದಿನ ಯೂಸ್ ಮಾಡ್ಬೇಕು, ಓಕೆನಾ? ಯಾಕೆ ಎವ್ರಿ ಡೇ ಯೂಸ್ ಮಾಡಬಾರ್ದು ಅಂತ ಹೇಳಿದ್ರೆ ಸ್ಕಿನ್ ತುಂಬಾನೇ ಡ್ರೈನೆಸ್ ಆಗುತ್ತೆ ಅಂತಾನೆ ಹೇಳ್ಬೋದು, ಇರಿಟೇಷನ್ ಆಗುತ್ತೆ, ರೆಡ್ನೆಸ್ ಎಲ್ಲ ಬಂದ್ಬಿಡುತ್ತೆ. ಆಲ್ರೆಡಿ ನಿಮ್ಮ ಸ್ಕಿನ್ ಅಲ್ಲಿ ಏನೋ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ರಿಯಾಕ್ಷನ್ ಬೇಗ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ನೀವು ವಾರದಲ್ಲಿ ಒಂದ್ ದಿನ ಮಾತ್ರ ಯೂಸ್ ಮಾಡ್ಬೇಕು, ಅದರಲ್ಲೂ ಕೂಡ ನೈಟ್ ಟೈಮ್ ಯೂಸ್ ಮಾಡ್ಬೇಕು ಫ್ರೆಂಡ್ಸ್, ಓಕೆನಾ? ಅಂಡ್ ಈ ಒಂದು multani mitii face pack, ಈ ಒಂದು ಕ್ಲೇ ಮಾಸ್ಕ್ ಏನಿದೆ, ಸೊ ಅದು ಯಾರಿಗೆ ಸೂಟ್ ಆಗುತ್ತೆ ಯಾರಿಗೆ ಸೂಟ್ ಆಗೋದಿಲ್ಲ ಅನ್ನೋದನ್ನ ನೋಡೋಣ. Because ಎಲ್ಲರೂ ಕೂಡ ಗೊತ್ತಿಲ್ದಾನೆ ಯೂಸ್ ಮಾಡ್ಕೊಂಡು ಸೈಡ್ ಎಫೆಕ್ಟ್ ಎಲ್ಲ ಅನುಭವಿಸ್ತಾ ಇರ್ತೀರಾ. ಸೊ ಯಾರಿಗೆ ಸೂಟ್ ಆಗುತ್ತೆ ಅಂತ ಹೇಳಿದ್ರೆ ನಿಮ್ದು ಏನಾದ್ರು ಆಯಿಲಿ ಸ್ಕಿನ್ ಇತ್ತು ಮತ್ತೆ ಆಯಿಲಿ ಆಕ್ನೆ ಪ್ರೋನ್ ಸ್ಕಿನ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅಂಡ್ ನಾರ್ಮಲ್ ಸ್ಕಿನ್, ಸೊ ಈ ಮೂರು ಸ್ಕಿನ್ ಟೈಪ್ ಅವ್ರಿಗೆ ಸೂಟ್ ಆಗುತ್ತೆ. ಅಂಡ್ ಯಾರಿಗೆ ಸೂಟ್ ಆಗೋದಿಲ್ಲ ಅಂತ ಹೇಳಿದ್ರೆ ಸೊ ನಿಮ್ದು ಏನಾದ್ರು ಇರಿಟೇಷನ್, ರೆಡ್ನೆಸ್ ಅಥವಾ sensitive ಸ್ಕಿನ್ ಏನಾದ್ರು ಇತ್ತು, dry ಸ್ಕಿನ್ ಇತ್ತು, combination skin ಏನಾದ್ರು ಇತ್ತು ಅಂತ ಹೇಳಿದ್ರೆ ನೀವು ಯೂಸ್ ಮಾಡಬೇಡಿ. ಸೊ ನಿಮ್ಗೆ ಇದು ಸೂಟ್ ಆಗೋದಿಲ್ಲ, ಓಕೆನಾ?
ಸೊ ಅದು ಕೂಡ ನಾವು ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಕೆಲವೊಂದಷ್ಟು ಪ್ರಿಕಾಷನ್ಸ್ ನೀವು ತಗೋಬೇಕು, ಓಕೆನಾ? ನಾನು ಇವತ್ತು ನಿಮ್ಗೆ ಹೇಳ್ತಾ ಇರೋಂಥದ್ದು multani mitti ಕ್ಲೇ ಮಾಸ್ಕ್. ಅಂದ್ರೆ ನಿಮ್ಗೆ ಪೌಡರ್ ಎಲ್ಲ ಬರುತ್ತೆ ನೋಡಿ, ಸೊ ಆ ಪೌಡರ್ ನ ನೀವು ಯೂಸ್ ಮಾಡ್ತಿರಲ್ವಾ, ಸೊ ಅದನ್ನ ಕರೆಕ್ಟ್ ವೇಲಿ ನೀವು ಯೂಸ್ ಮಾಡಬೇಕು. ಸೊ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಇವಾಗ ನಿಮ್ಮ ಆಯಿಲಿ ಸ್ಕಿನ್ ಆಗಿರ್ಬೋದು ಅಥವಾ ಆಯಿಲಿ ಆಕ್ನೆ ಪ್ರೋನ್ ಸ್ಕಿನ್ ಆಗಿರ್ಬೋದು. ಸೊ ನೀವು ಡೈರೆಕ್ಟ್ ಆಗಿ ಜಸ್ಟ್ ಪೌಡರ್ ನ ನೀವು ನೀರಲ್ಲಿ ಹಾಕೊಂಡು ಮಿಕ್ಸ್ ಮಾಡಿ ಯೂಸ್ ಮಾಡಬೇಡಿ. ಸೊ ಯೂಸ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ರಿಸಲ್ಟ್ ಸಿಗೋದಿಲ್ಲ ಅಂಡ್ ಆಲ್ಸೋ ಸೈಡ್ ಎಫೆಕ್ಟ್ ಆಗುತ್ತೆ, ಓಕೆನಾ? ಸೊ ಹಾಗಾದ್ರೆ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿ ನಿಮ್ಗೆ ತಿಳಿಸ್ತೀನಿ. ಫಸ್ಟ್ ಆಯಿಲಿ ಸ್ಕಿನ್ ಮತ್ತೆ ನಾರ್ಮಲ್ ಸ್ಕಿನ್ ಇರೋರು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿ ನೋಡೋಣ. ಸೊ ನೀವು multani mitti ಪೌಡರ್ ಜೊತೆಗೆ ನೀವು ರೋಸ್ ವಾಟರ್ ನ ಮಿಕ್ಸ್ ಮಾಡ್ಕೊಂಡು ಫುಲ್ ನೀವು ಅಪ್ಲೈ ಮಾಡಬೇಕು, ಓಕೆನಾ? ಸೊ ರೋಸ್ ವಾಟರ್ ಜೊತೆಗೆ ನೀವು ಮಿಕ್ಸ್ ಮಾಡ್ಕೊಂಡು ಅಪ್ಲೈ ಮಾಡಿದ್ರೆ ಸೊ ನಿಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ನಿಮ್ಮ ಸ್ಕಿನ್ ತುಂಬಾನೇ ಬ್ರೈಟನ್ ಆಗುತ್ತೆ, ಪೋರ್ಸ್ ಎಲ್ಲದೂ ಕೂಡ ಮಿನಿಮೈಸ್ ಆಗುತ್ತೆ. ಅಂಡ್ ಸೆಕೆಂಡ್ ಬಂದು ನಿಮ್ದು ಏನಾದ್ರು ಆಯಿಲಿ ಆಕ್ನೆ ಪ್ರೋನ್ ಸ್ಕಿನ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಸೊ ನೀವು multani mitti ಜೊತೆಗೆ ರೋಸ್ ವಾಟರ್ ಪ್ಲಸ್ ಹನಿ ಅಂದ್ರೆ ಜೇನುತುಪ್ಪನ ಹಾಕೊಂಡು ನೀವು ಮಿಕ್ಸ್ ಮಾಡ್ಕೊಂಡು ನಿಮ್ಮ ಏನು ಫೇಸ್ಗೆ ನೀವು ಫೇಸ್ ಪ್ಯಾಕ್ ನ ಹಾಕೋಬೇಕು. ಸೊ ಅವಾಗ ನಿಮ್ಗೆ ಯಾವ್ದೇ ರೀತಿ ಪ್ರಾಬ್ಲಮ್ಸ್ ಗಳು ಆಗೋದಿಲ್ಲ. ಅಂದ್ರೆ ಈಗ ಮೊಡವೆಗಳೆಲ್ಲ ಇರುತ್ತೆ ಅಲ್ವಾ, ಸೊ ಮೊಡವೆಗಳಿಗೆ ಇನ್ನು ಅಂದ್ರೆ ಮೊಡವೆಗಳು ಇನ್ನೂ ಕೂಡ ಜಾಸ್ತಿ ಆಗೋದಿಲ್ಲ, ಮಿನಿಮೈಸ್ ಆಗುತ್ತೆ, ಓಕೆನಾ? ಸೊ ಇದರಿಂದ ನಿಮ್ಗೆ ಯಾವ್ದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅಂಡ್ ಸಪೋಸ್ ಇವಾಗ ನೀವು dry skin, combination skin, sensitive skin ಇರೋ ನಾವು ಕೂಡ ಯೂಸ್ ಮಾಡ್ತೀವಿ. ಸೊ ನಮಗೂ ಕೂಡ ಒಂದ್ ರೀತಿ ಫೇಸ್ ಪ್ಯಾಕ್ ನಮಗೆ ಗ್ಲೋಯಿಂಗ್ ಸ್ಕಿನ್ ಬೇಕು, ಸೊ ಈ ಒಂದು ಈ ಒಂದು ಫೇಸ್ ಪ್ಯಾಕ್ ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಬಟ್ ಡಾಕ್ಟರ್ ಅಷ್ಟೊಂದೇನ್ ರೆಕಮೆಂಡ್ ಮಾಡೋದಿಲ್ಲ. ಸೊ ಆದ್ರೂ ನೀವು ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ರೋಸ್ ವಾಟರ್ ಮತ್ತೆ ಗ್ಲಿಸರಿನ್ ಜೊತೆಗೆ multani mittiನ ನೀವು ಅಂದ್ರೆ ಈ ಒಂದು ಪೌಡರ್ ಜೊತೆಗೆ ನೀವು ಮಿಕ್ಸ್ ಮಾಡ್ಕೊಂಡು ನೀವು ಅಪ್ಲೈ ಮಾಡಿ. ಸೊ ಅವಾಗ ನಿಮ್ಗೆ ಯಾವ್ದೇ ರೀತಿ ಇರಿಟೇಷನ್ ಏನು ಕೂಡ ಬರೋದಿಲ್ಲ. But usually doctor dry skin, combination skin ಮತ್ತೆ sensitive ಸ್ಕಿನ್ ಇರೋರಿಗೆ ಈ ಒಂದು multani mitti ಪೌಡರ್ ಸಜೆಸ್ಟ್ ಮಾಡೋದಿಲ್ಲ ಫ್ರೆಂಡ್ಸ್, ಓಕೆನಾ? ಆದ್ರೂ ಕೂಡ ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಸೊ ನೀವು ಈ ವೇನ ನೀವು ಫಾಲೋ ಮಾಡ್ಬೋದಂತೆ. ಸೊ ಇದನ್ನ ಡಾಕ್ಟರ್ ಹೇಳಿರುವಂತದ್ದು, ನಾನೇನು ಹೇಳ್ತಾ ಇಲ್ಲ, ಓಕೆನಾ? ಈ ಒಂದು multani mitii face pack ನ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನ ನೋಡೋಣ. ಸೊ ಕರೆಕ್ಟ್ ವೇಲಿ ನೀವು ಅಪ್ಲೈ ಮಾಡ್ಬೇಕು ಫ್ರೆಂಡ್ಸ್, ಓಕೆನಾ? ಸೊ ಹೇಗ್ ಬೇಕಾಗಿ ಯೂಸ್ ಮಾಡೋದಲ್ಲ, ಸೊ ಹಾಗಾಗಿ ಕರೆಕ್ಟ್ ಆಗಿ ನೀಟಾಗಿ ಕೇಳಿಸ್ಕೊಳ್ಳಿ. ಸೊ ನೀವು ಈ ಒಂದು ಫೇಸ್ ಪ್ಯಾಕ್ ನ ನೈಟ್ ಟೈಮ್ ಮಾತ್ರ ನೀವು ಈ ಒಂದು ಫೇಸ್ ಪ್ಯಾಕ್ ಹಾಕೋಬೇಕು. ಸೊ ಮಾರ್ನಿಂಗ್ ಟೈಮ್ ಎಲ್ಲ ಫೇಸ್ ಪ್ಯಾಕ್ ಎಲ್ಲ ಹಾಕೊಳ್ಳಿಕ್ ಹೋಗ್ಬೇಡಿ, ಓಕೆನಾ? ಸೊ ಫೇಸ್ ಪ್ಯಾಕ್ ಹಾಕೊಳ್ಳೋಕ್ಕಿಂತ ಮುಂಚೆ ಫಸ್ಟ್ ನೀಟ್ ಆಗಿ ನಿಮ್ಮ ಫೇಸ್ ಎಲ್ಲದು ಕೂಡ ವಾಶ್ ಆಗಿ dry ಆಗಿರ್ಬೇಕು. ಸೊ ಅದಾದ್ಮೇಲೆ ನೀವು ಈಗ ನಾನು ಹೇಳಿದೆ ಅಲ್ವಾ, so oily skin, oily acne prone skin, dry skin, sensitive combination skin ಇರೋರು ಸೊ ಏನನ್ನ ಮಿಕ್ಸ್ ಮಾಡ್ಕೊಂಡು ಪೌಡರ್ ಜೊತೆಗೆ ಅಪ್ಲೈ ಮಾಡ್ಕೊಂಡು ಪೇಸ್ಟ್ ನ ರೆಡಿ ಮಾಡ್ಕೋಬೇಕು ಅಂತ ಹೇಳಿ. ಸೊ ಅದನ್ನ ಪೇಸ್ಟ್ ನ ನೀವು ಓವರ್ ಆಲ್ ನಿಮ್ಮ ಫೇಸ್ಗೆ ಅಂಡ್ ನೆಕ್ಗೆ ನೀವು ಅಪ್ಲೈ ಮಾಡ್ಬೇಕು, ಓಕೆನಾ? ಸೊ ಅಪ್ಲೈ ಮಾಡಿ ನೀವು ಒಂದು ಸೆವೆಂಟಿ ಪರ್ಸೆಂಟ್ ಸ್ವಲ್ಪ ಡ್ರೈನೆಸ್ ಆಗಿ ಆಗಿದೆ ಅಂತ ನಿಮಗೆ ಫೀಲ್ ಆದ್ಮೇಲೆ ನೀವು ಇಮಿಡಿಯೇಟ್ ಆಗಿ ನಾರ್ಮಲ್ ತಣ್ಣೀರಲ್ಲಿ ನೀವು ಫೇಸ್ ನೀಟಾಗಿ ವಾಶ್ ಮಾಡ್ಕೋಬೇಕು, ಓಕೆನಾ? ಸೊ ಫುಲ್ dry ಆಗ್ಲಿಕ್ಕೆ ನೀವು ಬಿಡ ಬಿಡಬಾರ್ದು. ಅಂದ್ರೆ ಫುಲ್ dry ಆಯ್ತು ಅಂತ ಹೇಳಿದ್ರೆ ಸೊ ನಿಮ್ಮ ಸ್ಕಿನ್ ಇನ್ನೂ ಕೂಡ ತುಂಬಾ ಡ್ರೈನೆಸ್ ಆಗುತ್ತೆ, ಮತ್ತೆ ಇರಿಟೇಷನ್, ರೆಡ್ನೆಸ್ ಎಲ್ಲದೂ ಕೂಡ ಬೇಗ ಅಟ್ಯಾಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಸೆವೆಂಟಿ ಪರ್ಸೆಂಟ್ ಸ್ವಲ್ಪ dry ಆಗಿದೆ ಅಂತ ನಿಮಗೆ ಫೀಲ್ ಆದ್ಮೇಲೆ ಸೊ ನೀವು ನಾರ್ಮಲ್ ತಣ್ಣೀರಲ್ಲಿ ನಿಮ್ಮ ಫೇಸ್ ನ ವಾಶ್ ಮಾಡ್ಕೋಬೇಕು. ಯಾವ್ದೇ ರೀತಿ ಉಗುರು ಬೆಚ್ಚಗಿರೋ ನೀರಾಗಿರ್ಬೋದು ಅಥವಾ ಬಿಸಿನೀರಾಗಿರ್ಬೋದು ನೀವು ಅಪ್ಲೈ ಮಾಡಂದ್ರೆ ಯೂಸ್ ಮಾಡೋ ಹಾಗಿಲ್ಲ, ನಾರ್ಮಲ್ ತಣ್ಣೀರಲ್ಲಿ ವಾಶ್ ಮಾಡ್ಕೋಬೇಕು. ಸೊ ವಾಶ್ ಎಲ್ಲ ಆದ್ಮೇಲೆ ನಿಮ್ಮ ಸ್ಕಿನ್ ಟೈಪ್ಗೆ ಯಾವ್ದು ಸೂಟಬಲ್ ಇರುತ್ತೆ ಆ ಒಂದು ಮಾಯಶ್ಚರೈಸರ್ ನ ನೀವು ತಿಕ್ಕಾಗಿ ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಬೇಕು, ಓಕೆನಾ? ಸೊ ಸಪೋಸ್ ನಿಮ್ದು ಆಯಿಲಿ ಸ್ಕಿನ್ ಇತ್ತು ಅಂತ ಹೇಳಿದ್ರೆ ನೀವು ಜೆಲ್ ಬೇಸ್ಡ್ ಮಾಯಶ್ಚರೈಸರ್ ನ ಸೂ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ, ಅದನ್ನ ಯೂಸ್ ಮಾಡ್ತಿರ್ತೀರಾ. ಸೊ ಅದನ್ನ ನೀವು ಅಪ್ಲೈ ಮಾಡಬೇಕು. Dry skin, combination skin ಏನಾದ್ರು ಇತ್ತು ಅಂತ ಹೇಳಿದ್ರೆ ನೀವು ಥಿಕ್ ಲೇಯರ್ ಅಲ್ಲಿ ಸೊ ಥಿಕ್ ಲೇಯರ್ ಅಂದ್ರೆ ಕ್ರೀಮಿ ಟೆಕ್ಸ್ಚರ್ ಇರೋದನ್ನ ನೀವು ಯೂಸ್ ಮಾಡ್ತಿರ್ತೀರಾ. ಸೊ ಅದನ್ನ ನಿಮ್ಮ ಫೇಸ್ಗೆ ನೀವು ಅಪ್ಲೈ ಮಾಡ್ಬೇಕು, ಓಕೆನಾ? ಸೊ ಇಮಿಡಿಯೇಟ್ ಆಗಿ ಅಪ್ಲೈ ಮಾಡಬೇಕು. ಮತ್ತೆ ನೀವು ಏನು ಅಪ್ಲೈ ಮಾಡ್ತೇನೆ ಹಾಗೇನೆ ಇರ್ಲಿಕ್ಕೆ ಹೋಗ್ಬೇಡಿ. ಸೊ ನಿಮ್ಗೆ ಇನ್ನೂ ಫುಲ್ ಡ್ರೈನೆಸ್ ಆಗ್ಬಿಡತ್ತೆ. ಬಟ್ ನೀವೇನಾದ್ರೂ ಈಗ ಮೊಡವೆಗಳಿಗೆ ಆಯಿಲಿ ಆಕ್ನೆ ಪ್ರೋನ್ ಸ್ಕಿನ್ ಅವರು ಯೂಸ್ ಮಾಡ್ಬೋದು ಅಂತ ಹೇಳಿದೆ ಅಲ್ವಾ? ಸೊ ನೀವೇನಾದ್ರೂ ಟ್ರೀಟ್ಮೆಂಟ್ ತಗೊಂತಾ ಇದ್ದೀರಾ ಅಂದ್ರೆ ಈಗ ಏನಾದ್ರು ಕ್ರೀಮ್ಸ್ ಗಳು ಯೂಸ್ ಮಾಡ್ತಾ ಇರ್ತೀರಾ, ಮೊಡವೆ ಎಲ್ಲ ಕಮ್ ಏನು ಕ್ಲಿಯರ್ ಆಗ್ಲಿಕ್ಕೆ ಏನಾದ್ರು ಟ್ರೀಟ್ಮೆಂಟ್ ತಗೊಂತಿದ್ದೀರಾ ಅಂತ ಹೇಳಿದ್ರೆ ಸೊ ನೀವು ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ ಒಂದು ಫೇಸ್ ಪ್ಯಾಕ್ ನ, ಓಕೆನಾ? ಸೊ ನೀವೇನಾದ್ರು ಎರಡೂ ನೀವು ಇದನ್ನ ಬ್ಯಾಲೆನ್ಸ್ ಮಾಡ್ಬಿಟ್ರಿ ಅಂತ ಹೇಳಿದ್ರೆ ಅಥವಾ ಎರಡೂನು ನೀವು ಮಿಕ್ಸ್ ಮಾಡ್ಬಿಟ್ರಿ ಅಂತ ಹೇಳಿದ್ರೆ, ಸೊ ಕಂಬೈನ್ ಮಾಡಿದ್ರಿ ಅಂತ ಹೇಳಿದ್ರೆ ಸೊ ನಿಮಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಸೊ ನೀವೇನಾದ್ರು ಪಿಂಪಲ್ಸ್ ಕ್ರೀಮ್ ಏನಾದ್ರು ತಗೊಂತಿದ್ರೆ ಅಥವಾ ಟ್ರೀಟ್ಮೆಂಟ್ ಏನಾದ್ರು ನಡೀತಾ ಇದೆ, ಸೊ ಡಾಕ್ಟರ್ ಏನೋ ನಿಮ್ಗೆ ಟ್ರೀಟ್ಮೆಂಟ್ ಈ ಒಂದು ಇಷ್ಟು ಡ್ಯೂರೇಷನ್ ಅಲ್ಲಿ ನಿಮ್ಗೆ ಏನಾದ್ರು ಹೇಳಿದ್ದಾರೆ ಅಂತ ಹೇಳಿದ್ರೆ ಸೊ ದಯವಿಟ್ಟು ಆ ಡ್ಯೂರೇಷನ್ ಕಂಪ್ಲೀಟ್ ಆಗೋವರೆಗೂ ಕೂಡ ಅಥವಾ ಆ ಕೋರ್ಸ್ ಕಂಪ್ಲೀಟ್ ಆಗೋವರೆಗೂ ಕೂಡ ನೀವು ಮೊಡವೆಗಳಿದ್ದವರು ನೀವು ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಮೊಡವೆ ಎಲ್ಲದೂ ಕೂಡ ಕಂಪ್ಲೀಟ್ ಆಗಿದೆ, ಸೊ ನಿಮ್ದು ಆಯಿಲಿ ಆಕ್ನೆ ಪ್ರೋನ್ ಸ್ಕಿನ್ ಇದೆ ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಬೋದು. ಸೊ ಆಲ್ರೆಡಿ ನಿಮ್ಮ ಫೇಸ್ ಅಲ್ಲಿ ಏನಾದ್ರು ಇತ್ತು, ನೀವು ಟ್ರೀಟ್ಮೆಂಟ್ ತಗೊಂತಿದ್ದೀರಾ ಅಂತ ಹೇಳಿದ್ರೆ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ನೀವೇನು ಟ್ರೀಟ್ಮೆಂಟ್ ತಗೊಂತಿಲ್ಲ ಅಂತ ಹೇಳಿದ್ರೆ ಈ ಒಂದು ಪ್ಯಾಕ್ ನೀವು ಯೂಸ್ ಮಾಡಬಹುದು. Morning must and should sunscreen ಮತ್ತೆ ಮಾಯಶ್ಚರೈಸರ್ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬಾರ್ದು. ನಿಮ್ಮ ಸ್ಕಿನ್ ಕೇರ್ ರುಟೀನ್ ಏನಿರುತ್ತೆ, ನಿಮ್ಮ ಸ್ಕಿನ್ ಟೈಪ್ಗೆ ಸೂಟಬಲ್ ಆಗಿರುವಂತ ನೀವು ಏನ್ ಸ್ಕಿನ್ ಕೇರ್ ಪ್ರಾಡಕ್ಟ್ ನ ಯೂಸ್ ಮಾಡ್ತಿರ್ತೀರಾ, ಸೊ ನೀವು ಅದನ್ನ ಯೂಸ್ ಮಾಡಬೇಕು. ಜಸ್ಟ್ ನಮ್ಗೆ ಇದರಲ್ಲೇ ಗ್ಲೋಯಿಂಗ್ ಸಿಕ್ಕಿದೆ, ಸೊ ನಮ್ಗೆ ಯಾವ್ದೇ ರೀತಿ ಟ್ಯಾನ್ ಆಗಲ್ಲ, ಪಿಗ್ಮೆಂಟೇಷನ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನೀವೇನಾದ್ರು ಸ್ಕಿನ್ ಕೇರ್ ರುಟೀನ್ ಸ್ಕಿಪ್ ಮಾಡಿದ್ರಿ ಅಂತ ಹೇಳಿದ್ರೆ ಸೊ ಇದು ನಿಮ್ಗೆ ಜಸ್ಟ್ ಟೆಂಪ್ರವರಿ ರಿಸಲ್ಟ್ ಕೊಡುವಂತದ್ದು, ಓಕೆನಾ? ಬಟ್ ನಿಮ್ಮ ನೀವು ಮಾಡುವಂತ ಸ್ಕಿನ್ ಕೇರ್ ರುಟೀನ್ ಏನಿದೆ ಸೊ ಅದು ನಿಮ್ಗೆ ಪರ್ಮನೆಂಟ್ ಆಗಿ ನಿಮ್ಮ ಸ್ಕಿನ್ ನ ತುಂಬಾ ಚೆನ್ನಾಗಿ ಕೇರ್ ಮಾಡುತ್ತೆ, ತುಂಬಾ ಚೆನ್ನಾಗಿ ಹೆಲ್ದಿ ಆಗಿ ಇಡೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ನೀವು ಸ್ಕಿನ್ ಕೇರ್ ರುಟೀನ್ ಮಿಸ್ ಮಾಡೋ ಹಾಗಿಲ್ಲ. ಅಂಡ್ ನೆಕ್ಸ್ಟ್ ಈ ಒಂದು ಕ್ಲೇ ಪೌಡರ್ ಅಂದ್ರೆ multani mitii ಕ್ಲೇ ಪೌಡರ್ ಏನಿದೆ, ಸೊ ಅದು ಅದು ಹೇಗೆ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸೊ ಅದೊಂದು ಪ್ಯಾಕ್ ಅಲ್ಲಿ ಇರೋ ಹಾಗೆ ಮತ್ತೆ ಡರ್ಮಟಾಲಜಿ ಟೆಸ್ಟೆಡ್ ಇರುವಂತ ಕ್ಲೇ ಪೌಡರ್ ಸಿಕ್ತು ಅಂತ ಹೇಳಿದ್ರೆ ಓಕೆ. ಅದರ್ವೈಸ್ ನೀವು ಏನಾದ್ರು ಲೂಸ್ ಪೌಡರ್ ಏನಾದ್ರು ತಗೊಂತೀರಾ ಅಂತ ಹೇಳಿದ್ರೆ ಸೊ ಡಾಕ್ಟರ್ ರೆಕಮೆಂಡ್ ಮಾಡೋದಿಲ್ಲ, because ಅದು ಅದ್ರಲ್ಲಿ ಏನಾದ್ರು ಬೇರೆ ಏನಾದ್ರು ಪೌಡರ್ ಏನಾದ್ರು ಮಿಕ್ಸ್ ಮಾಡಿರ್ತಾರೆ. ಸೊ ಹಾಗಾಗಿ ತುಂಬಾ ಹುಷಾರಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರ್ವೈಸ್ ನಮ್ಗೆ ಡರ್ಮಟಾಲಜಿ ಟೆಸ್ಟೆಡ್ ಇರುವಂತ ಒಂದು ಟ್ಯೂಬ್ ರೂಪದಲ್ಲಿ ಇರುವಂತ ಕ್ರೀಮಿ ಟೆಕ್ಸ್ಚರ್ ಇರುವಂತ ಅಂದ್ರೆ ಎಲ್ಲದೂ ಕೂಡ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ರೆಡಿ ಮಾಡಿರುವಂತ ನಾವು ಒಂದು ಪ್ಯಾಕ್ ನೇ ನಮ್ಗೆ ಬೇಕು ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಸೊ ಅದನ್ನ ನೀವು ಚೆಕ್ ಮಾಡ್ಕೊಂಡು ನೀವು ಯೂಸ್ ಮಾಡಬಹುದು ಫ್ರೆಂಡ್ಸ್, ಓಕೆನಾ? ಅಗೇನ್ ಹೇಳ್ತಾ ಇದ್ವಿ, dry skin, sensitive skin, combination skin ಇರೋರು multani mitii ಪೌಡರ್ ನ ನೀವು ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ಲಿಕ್ಕೆ ಹೋಗ್ಬೇಡಿ, ಡಾಕ್ಟರ್ ರೆಕಮೆಂಡ್ ಮಾಡೋದಿಲ್ಲ. ಅಂದಾಗೂ ಕೂಡ ನೀವು ಮಾಡ್ತೀರಾ ಅಂತ ಹೇಳಿದ್ರೆ ಸೊ ನಾನು ಹೇಳಿರೋ ವೇನ ನೀವು ಯೂಸ್ ಮಾಡ್ಕೋಬಹುದು, ಓಕೆನಾ? ಅದರ್ವೈಸ್ ನಾನು ಡರ್ಮಟಾಲಜಿ ಟೆಸ್ಟೆಡ್ ಇರುವಂತ ಒಂದು ಪ್ರಾಡಕ್ಟ್ ನ ಸಜೆಸ್ಟ್ ಮಾಡಿದೀನಲ್ಲ, ಬೇಕಾದ್ರೆ ಅದನ್ನ ನೀವು ಯೂಸ್ ಮಾಡಬಹುದು, ನಿಮ್ಗೆ ಯಾವ್ದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಕರೆಕ್ಟ್ ವೇಲಿ multani mitii face pack ನಾನು ಯೂಸ್ ಮಾಡ್ತಿ ಯೂಸ್ ಮಾಡ್ತೇನೆ, ಸೈಡ್ ಎಫೆಕ್ಟ್ ಏನಾದ್ರು ಅನುಭವಿಸಿದ್ರ ಅಂತ ಹೇಳಿದ್ರೆ ಸೊ ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿರುತ್ತೆ. ಅಂಡ್ ಯಾರು ಇನ್ ಫ್ಯೂಚರ್ ಅಲ್ಲಿ multani mitii face pack ನೀನು ಯೂಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, ಸೊ ಅವ್ರಿಗೂ ಕೂಡ ನೀಟಾಗಿ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇದ್ರಲ್ಲಿ ಏನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಆನ್ಸರ್ ಮಾಡ್ತೇನೆ. ಹಾಗೆ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸಪೋಸ್ ಏನಾದ್ರು ಅವರು ಏನಾದ್ರು ಯೂಸ್ ಮಾಡ್ತಿದ್ದಾರೆ ರಾಂಗ್ ವೇಲಿ ಅಂತ ಹೇಳಿದ್ರೆ, ಸೊ ಅವ್ರಿಗೆ ನೀಟಾಗಿ ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಹೇಳ್ತಾ, ಸೊ ಇದೇ ರೀತಿ ವಿಡಿಯೋಸ್ಗಳು ವಿಡಿಯೋ ವಾಚ್ ಮಾಡಬೇಕು ಅಂತ ಹೇಳಿದ್ರೆ ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.